Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಹಣವನ್ನು ಹೇಗೆ ಸೇವ್ ಮಾಡೋದು, ಹೇಗೆ ಖರ್ಚು ಮಾಡೋದು, ಮತ್ತು ದುಡಿದ ಹಣವನ್ನು ನಾವು ಯಾವ್ಯಾವ ರೀತಿ ಹೂಡಿಕೆ ಮಾಡಿ ಉಳಿಸಿ ಬೆಳೆಸ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದಷ್ಟು ಸಲಹೆಗಳಿದೆ ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡ್ದಿರ ಈ ವಿಡಿಯೋನ ನೋಡಿ. ಇವತ್ತಿನ ಕಾಲದಲ್ಲಿ ಹಣದ ಇನ್ಫ್ಲೇಷನ್ ದಿನ ದಿನ ದಿನಕ್ಕೆ ಏರ್ತಾನೆ ಇದೆ. ಮತ್ತು ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ಎರಡು ವರ್ಷದ ಹಿಂದೆ ಇರೋವಂಥ ಬೆಲೆ ಇವತ್ತಿಲ್ಲ, ದಿನದಿಂದ ದಿನ ದುಬಾರಿ ಆಗ್ತಾನೇ ಇದೆ. ಇಂಥ ಸಂದರ್ಭದಲ್ಲಿ ನೀವು ಹಣದ ಉಳಿತಾಯ ಎಲ್ಲಿ ಮಾಡೋಕ್ಕಾಗುತ್ತೆ ಅಂತ ನೀವು ಅಂದ್ಕೊಳ್ಬೋದು. ಅದೇ ನೀವು ಮಾಡೋ ತಪ್ಪು. ಇವತ್ತು ನೀವು ಕಷ್ಟಪಟ್ಟು ದುಡಿದ ಹಣದಲ್ಲಿ ಒಂದು ಸ್ವಲ್ಪ ಒಂದು ಹಣನ ಸೇವ್ ಮಾಡಿಟ್ಕೊಂಡ್ರೆ ನಿಮ್ಮ ಫ್ಯೂಚರ್ಗೆ ಅದು ಖಂಡಿತ ಹೆಲ್ಪ್ ಆಗುತ್ತೆ. ನೀವು ಕೆಲವೊಂದಷ್ಟು ಹೇಗೆ ಒಂದು ಹಣನ ಸೇವ್ ಮಾಡಬೇಕು, ಯಾವ ರೀತಿ ಒಂದು ಉಳಿಸ್ಬೇಕು, ಹೇಗೆ ಖರ್ಚುಗಳನ್ನು ಕಮ್ಮಿ ಮಾಡಬೇಕು, ಮತ್ತು ಉಳಿಸಿದ ಹಣನ ಹೇಗೆ ಬೆಳೆಸಬೇಕು ಅನ್ನೋ ಕೆಲವೊಂದು ಅಂಶಗಳನ್ನು ನೀವು ತಿಳಿಸ್ಕೊಂಡ್ರೆ ಖಂಡಿತ ನೀವು ಹಣವನ್ನು ಉಳಿಸಲು ಪ್ರಾರಂಭ ಮಾಡ್ತೀರಾ. ಎಷ್ಟೋ ಜನ ಕಷ್ಟಪಟ್ಟು ದುಡಿತಾರೆ, ಆದರೆ ತಿಂಗಳು ಕೊನೆ ಆಗ್ತಿದ್ದಂಗೆ ಅವ್ರ ಹತ್ರ ಒಂದು ರೂಪಾಯಿ ಇಲ್ಲದೆ ಇರೋ ಥರ ಮಾಡ್ಕೊಂಡ್ಬಿಡ್ತಾರೆ. ಮತ್ತು ಎಷ್ಟೋ ಜನ ಸಂಬಳ ಬರ್ತಾ ಇರುತ್ತೆ, ಅದು ಹೇಗೆ ಖರ್ಚಾಗುತ್ತೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ, ಆ ರೀತಿ ಖರ್ಚು ಮಾಡ್ಕೊಳ್ತಾ ಹೋಗ್ತಾರೆ. ಈ ರೀತಿ ಕೆಲವೊಂದು ದುಂದು ವ್ಯರ್ಥ ಅಂತಾರಲ್ಲ, ವೇಸ್ಟ್ ಮಾಡೋ ಖರ್ಚನ್ನು ನೀವು ಕಮ್ಮಿ ಮಾಡಿ ಸ್ವಲ್ಪ ಸ್ವಲ್ಪನೇ ದುಡ್ಡನ್ನು ಉಳಿಸ್ತಾ ಹೋದರೆ ಖಂಡಿತ ಅದು ಫ್ಯೂಚರಲ್ಲಿ ಒಂದು ದೊಡ್ಡ ಅಮೌಂಟಾಗಿ ನಿಮಗೆ ಬೆಳವಣಿಗೆ ಆಗುತ್ತೆ. ಅದು ಯಾವ್ಯಾವ ರೀತಿ ಉಳಿಸ್ಬೋದು ಅನ್ನೋ ಸಲಹೆಗಳನ್ನು ನಾನು ಕೊಡ್ತೀನಿ, ನೋಡೋಣ ಬನ್ನಿ ಇವಾಗ. ಮೊದಲನೇ ಪಾಯಿಂಟ್ ಏನು ಅಂದರೆ, ಫಸ್ಟು ನೀವು ಎಲ್ಲೆಲ್ಲಿ ದುಡ್ಡನ್ನ ಖರ್ಚು ಮಾಡ್ತಾಯಿದ್ದೀರಾ ಅನ್ನೋದನ್ನು ಟ್ರ್ಯಾಕ್ ಮಾಡಿ. ನೀವು ಅಗತ್ಯವಾಗಿರೋದಕ್ಕೆ ಟ್ರ್ಯಾಕ್ ಅಂದರೆ ಅಗತ್ಯವಾಗಿರುವಂಥ ವಸ್ತುಗಳು ತೊಗೊಳಕ್ಕೆ ನೀವು ಖರ್ಚು ಮಾಡ್ತಿದ್ದೀರಾ ಅಂದರೆ ಬರೆದಿಟ್ಕೊಳ್ಳಿ. ಮತ್ತು ಈ ವೇಸ್ಟ್ ಖರ್ಚುಗಳು ಏನೇನಿದೆ ಅದನ್ನು ಎಲ್ಲಿ ನೀವೇನೇ ಒಂದು ಖರ್ಚು ಮಾಡಿದ್ರು ಎಲ್ಲ ಒಂದು ಕಡೆ ಬರೆದಿಟ್ಕೊಳ್ತಾ ಬನ್ನಿ. ಅದರಲ್ಲಿ ಮತ್ತೆ ಚೆಕ್ ಮಾಡ್ಕೊಳ್ಳಿ ಯಾವುದು ನಿಮಗೆ ಇಂಪಾರ್ಟೆಂಟು, ಯಾವುದು ವೇಸ್ಟಾಗಿ ಖರ್ಚಾಗ್ತಿದೆ, ಅದನ್ನೆಲ್ಲ ನೀವು ಟ್ರ್ಯಾಕ್ ಮಾಡೋದ್ರಿಂದ ಕೊನೆಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ನಾನು ಇಲ್ಲಿ ವೇಸ್ಟ್ ಮಾಡ್ತಾಯಿದ್ದೀನಿ, ಸೊ ಇದನ್ನು ಸ್ಟಾಪ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಎರಡನೇ ಪಾಯಿಂಟು ಏನು ಅಂದರೆ, ನಿಮ್ಮ ಒಂದು ಅಗತ್ಯ ಮತ್ತು ಅವಶ್ಯಕತೆ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಿಮ್ಗೆ ಏನಂದರೆ ಇವಾಗ ತುಂಬ ಅಗತ್ಯ ಇರುತ್ತೆ ಅಂಥ ವಸ್ತುಗಳು ನೀವು ಖರ್ಚು ಮಾಡಿದ್ರೆ ಅದು ವೇಸ್ಟ್ ಅಂತ ಆಗೋದಿಲ್ಲ. ಅದೇ ನಿಮಗೇನೋ ಅವಶ್ಯಕತೆ ಇರೋದಿಲ್ಲ, ಆದರೂ ನೀವು ತೊಗೊಂಡು ಬರ್ತೀರಾ, ಅದಕ್ಕೂ ದುಡ್ಡು ಸ್ಪೆಂಡ್ ಮಾಡ್ತೀರಾ, ನಂತರ ಅದೇನು ನೀವು ಯೂಸ್ ಮಾಡಲ್ಲ, ಹಾಗೆ ಇಟ್ಟಿರ್ತೀರಾ. ಅಂದರೆ ನೀವು ಒಂದು ಎಕ್ಸಾಂಪಲ್ ತೊಗೊಂಬಂದರೆ, ನೀವು ಯಾರೋ ಬ್ಯಾಚುಲರ್ ಅಂತ ಇದ್ದರೆ ನಿಮ್ಮ ಮನೆಗೆ ಐವತ್ತು ಇಂಚಿನ ಟಿ ವಿ ತೊಗೊಂಬರ್ತೀರ, ಅದು ನೀವು ಒಬ್ಬರೇ ಇರ್ತೀರಿ, ನಿಮ್ಗೆ ಅವಶ್ಯಕತೆಯೇ ಇರೋದಿಲ್ಲ. ಅಂಥ ಸಮಯದಲ್ಲಿ ಆ ಒಂದು ದುಡ್ಡನ್ನು ನೀವು ಸೇವ್ ಮಾಡ್ಬೋದು. ಒಂದು ಚಿಕ್ಕ ಟಿ ವಿ ಇಟ್ಕೊಂಡು ನೀವು ಜೀವನ ಸಾಗಿಸ್ಬೋದು, ಯಾಕಂದರೆ ನೀವು ಬ್ಯಾಚುಲರ್ ಆಗಿರ್ತೀರ. ಸೊ ಆ ರೀತಿ ಸಣ್ಣ ಸಣ್ಣ ಒಂದು ಖರ್ಚಿನಲ್ಲಿ ನೀವು ಉಳಿಸ್ತಾ ಹೋಗ್ಬೋದು. ಇನ್ನೊಂದು ಏನಂದರೆ, ನೀವು ಫುಡ್ಡು ಅಪ್ಲಿಕೇಶನ್ ಇಟ್ಕೊಂಡಿರ್ತೀರ, ಅವರು ನೋಟಿಫಿಕೇಷನ್ ಕಳಿಸ್ತಾ ಇರ್ತಾರೆ. ಅದು ನೋಡಿದ ತಕ್ಷಣ ಓಕೆ ಇವಾಗ ಫುಡ್ ಆರ್ಡ್ರ್ ಮಾಡೋಣ ಅಂತ ಮಾಡ್ತೀರಾ. ಅದು ಅವಶ್ಯಕತೆಯೇ ಇರಲ್ಲ. ನೀವು ಬೇಕಾಗಿರೋ ಒಂದು ಒಳ್ಳೆ ಫುಡ್ನ ಮನೇಲೇ ಪ್ರಿಪೇರ್ ಮಾಡ್ಕೋಬೋದು. ಸುಮ್ಮನೆ ಏನೋ ಒಂದು ನೋ ಅಪ್ಲಿಕೇಶನ್ ನೋಟಿಫಿಕೇಷನ್ ಕಳಿಸಿರೋದ್ರಿಂದ ನೀವು ಅಲ್ಲಿ ಆನ್ಲೈನಲ್ಲಿ ಫುಡ್ ಆರ್ಡ್ರ್ ಮಾಡಿಕೊಂಡು ಅಲ್ಲಿ ಎಷ್ಟೋ ದುಡ್ಡನ್ನು ನೀವು ಸ್ಪೆಂಡ್ ಮಾಡ್ತೀರಾ, ಅದು ಅವಶ್ಯಕತೆಯೇ ಇರೋದಿಲ್ಲ ನಿಮಗೆ. ಸೊ ಈ ರೀತಿ ಒಂದು ಅವಶ್ಯಕತೆ ಮತ್ತು ಅಗತ್ಯನ ನೀವು ಅರ್ಥ ಮಾಡಿಕೊಂಡ್ರೆ ಎಷ್ಟೋ ದುಡ್ಡನ್ನು ಉಳಿಸ್ಕೋಬೋದು. ಮತ್ತು ದಿನ ದೈನಂದಿನವಾಗಿ ಕಟ್ಟುವಂಥ ಯುಟಿಲಿಟಿ ಬಿಲ್ಗಳು ಏನಿರ್ತವೆ ಅಂದರೆ ಕರೆಂಟ್ ಬಿಲ್ ಆಗಿರ್ಬೋದು, ವಾಟ್ರ್ ಬಿಲ್ ಆಗಿರ್ಬೋದು, ಆ ಥರ ಒಂದು ಬಿಲ್ಗಳನ್ನ ನೀವು ಕರೆಕ್ಟ್ ಟೈಮ್ಗೆ ನಿಮ್ಮ ಸ್ಯಾಲ್ರಿಯಿಂದ ಕಟ್ಟೋ ಹಾಗೆ ನೀವು ಮಾಡಬೇಕು. ಇಲ್ಲ ಅಂದರೆ ನೀವೇನು ಮಾಡ್ತೀರ ಅಂದರೆ ಬೇರೆ ಬೇರೆ ಅವಶ್ಯಕತೆ ಇಲ್ಲ ಇಲ್ಲದೇ ಇರೋದಕ್ಕೆಲ್ಲ ನೀವು ಖರ್ಚು ಮಾಡ್ತೀರಾ. ನಂತರ ಈ ಒಂದು ಬಿಲ್ಗಳು ಕಟ್ಟೋಕ್ಕೆ ದುಡ್ಡೇ ಇರೋದಿಲ್ಲ. ಅವಾಗ ಏನು ಮಾಡ್ತೀರಾ ನೀವು, ಮತ್ತೆ ಅದನ್ನು ಕಟ್ಟೋದಕ್ಕೆ ಬೇರೆಯವ್ರ ಹತ್ರ ಸಾಲ ತೊಗೊಳ್ತೀರಾ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸಾಲನೂ ಜಾಸ್ತಿ ಆಗುತ್ತೆ ಮತ್ತು ದುಡ್ಡು ಉಳಿಸಾಯ ಉಳಿತಾಯ ಆಗೋದಿಲ್ಲ. ನಿಯಮಿತವಾಗಿ ಉಳಿತಾಯ ಮಾಡೋದನ್ನ ಕಲ್ತ್ಕೋಬೇಕು. ಯಾವ ರೀತಿ ಅಂದರೆ ನಿಮಗೇನೋ ಒಂದು ಸ್ಯಾಲ್ರಿ ಬರುತ್ತೆ, ಅದರಲ್ಲಿ ಒಂದು ನಿಮ್ಗೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಅಂತ ಇದ್ದರೆ ಒಂದು ಎರಡು ಸಾವಿರನೋ ಮೂರು ಸಾವಿರನೋ ತಿಂಗಳಿಗೆ ಇಷ್ಟಂತ ಆರ್ ಡಿ ಮಾಡೋದು, ಇಲ್ಲ ಒಂದು ಏನೋ ಒಂದು ಫಿಕ್ಸ್ಡ್ ಡೆಪಾಸಿಟ್ ಥರನೋ ಏನೋ ಒಂದು ಮಾಡೋದು, ಆ ರೀತಿ ಒಂದು ಎಷ್ಟೊಂದು ಡೆಪಾಸಿಟ್ ಮಾಡೋವಂಥ ವ್ಯವಸ್ಥೆ ಇದೆ. ಅದನ್ನು ನೀವು ಹುಡುಕಿ ಒಂದಷ್ಟು ಉಳಿಸ್ಬೇಕು. ಎಲ್ ಐ ಸಿ ಕಟ್ಟೋದಾಗಿರ್ಬೋದು, ಆ ಥರ ಏನೋ ಒಂದು ಸೇವಿಂಗ್ಸ್ನ ನೀವು ತಿಂಗಳು ತಿಂಗಳು ಮಾಡ್ಕೋಬೇಕು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ನೀವು ಹೆಲ್ತ್ ಇನ್ಶೂರೆನ್ಸು ಮತ್ತು ಟರ್ಮ್ ಇನ್ಶೂರೆನ್ಸ್ನ ನೀವು ಮಾಡಿಸಲೇಬೇಕು. ಹೆಲ್ತ್ ಇನ್ಶೂರೆನ್ಸ್ ಇದ್ ಇರೋದ್ರಿಂದ ನಿಮಗೆ ಕಷ್ಟ ಕಾಲದಲ್ಲಿ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ, ಇವಾಗಂತೂ ಹಾಸ್ಪಿಟಲ್ ಒಂದು ಸಲ ನೀವು ಅಡ್ಮಿಟ್ ಆಗ್ತೀರಾ ಅಂದರೆ ಏನೋ ಒಂದು ಒಂದು ದಿನಕ್ಕೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಆಗೋ ಥರ ಇರುತ್ತೆ. ಕೆಲವೊಂದು ಏನೋ ತುಂಬ ಎಮರ್ಜೆನ್ಸಿ, ಯಾವುದೋ ದೊಡ್ಡ ದೊಡ್ಡ ಕಾಯಿಲೆ ಬಂದು ಎರಡು ಲಕ್ಷ ಮೂರು ಲಕ್ಷ ಆ ಥರ ಆಗುತ್ತೆ. ಈ ರೀತಿ ಒಂದು ನೀವು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿಲ್ಲ ಅಂದರೆ ನೀವು ಮತ್ತೆ ಅದನ್ನು ಸಾಲ ತೊಗೋಬೇಕಾಗುತ್ತೆ. ಸಾಲದಿಂದ ಕಟ್ಟಿ ನಿಮ್ಮ ನಿಮ್ಮ ಉಳಿತಾಯ ಏನೇನು ಉಳಿಸಿರ್ತೀರೋ ಅದೆಲ್ಲ ನಿಮಗೆ ಒಂದೇ ಸಲ ಹೊರಟೋಗ್ಬಿಡುತ್ತೆ. ಆ ತಪ್ಪನ್ನು ಮಾತ್ರ ಮಾಡಬೇಡಿ. ಯಾವುದಾದ್ರು ಒಂದು ಒಳ್ಳೆ ಹೆಲ್ತ್ ಇನ್ಶೂರೆನ್ಸ್ನ ನೀವು ಹುಡುಕಿ, ಮತ್ತು ಒಂದೊಂದು ಟರ್ಮ್ ಇನ್ಶೂರೆನ್ಸ್ ಎರಡೂ ನೀವು ಖಂಡಿತ ಇದು ಕಂಪಲ್ಸರಿ ಎಲ್ಲರೂ ಇಟ್ಕೊಳ್ಳೇಬೇಕಾಗಿರೋದು. ಇದು ಹೆಲ್ತ್ ಇನ್ಶೂರೆನ್ಸ್ ಅದು ತುಂಬಾ ಮುಖ್ಯ. ಇವತ್ತಂತೂ ಹಾಸ್ಪಿಟ್ಲಲ್ಲಿ ಬಿಲ್ಗಳಂತೂ ನಾವು ನೋಡೋದಕ್ಕೆ ಆಗಲ್ಲ, ಅಷ್ಟು ಒಂದು ಇವಾಗ ಬಿಲ್ಗಳ ರೇಟ್ ಜಾಸ್ತಿ ಆಗಿದೆ. ಟರ್ಮ್ ಇನ್ಶೂರೆನ್ಸ್ ಅಂದರೆ ನಿಮಗೆ ತಿಂಗಳಿಗೊಂದು ಆರುನೂರು ಏಳ್ನೂರು ರೂಪಾಯಿ ಕಟ್ಕೊಂಡು ಹೋಗೋದು. ನಿಮಗೆ ನಿಮಗೇನೋ ಒಂದು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಫ್ಯಾಮಿಲಿಯವ್ರಿಗೆ ಟರ್ಮ್ ಇನ್ಶೂರೆನ್ಸಿಂದ ಹಣ ಸಿಗುತ್ತೆ. ಸೊ ಅವರು ಒಂದು ಜೀವನ ಒಂದು ಸುಗಮವಾಗಿ ಮಾಡ್ಬೋದು. ಇದರಿಂದ ಹೆಲ್ತ್ ಇನ್ಶೂರೆನ್ಸು ಮತ್ತು ಟರ್ಮ್ ಇನ್ಶೂರೆನ್ಸು ಕಂಪಲ್ಸರಿಯಾಗಿ ನೀವು ಮಾಡಿಸ್ಕೊಳ್ಳೇಬೇಕು.
ಒಂದು ಪಾಯಿಂಟು ಏನು ಅಂದರೆ, ಒಂದಷ್ಟು ದುಡ್ಡನ್ನು ನೀವು ಸೇವ್ ಮಾಡ್ಕೊಂಡು ಬಂದಿರ್ತೀರ, ಖರ್ಚು ಮಾಡಿರೋದಿಲ್ಲ. ಆದರೆ ಯಾವುದೋ ಒಂದು ಟೈಮ್ ಬರುತ್ತೆ, ಯಾವುದೋ ಒಂದು ಬರ್ಡೇ ಇರ್ಬೋದು, ಇಲ್ಲ ಮ್ಯಾರೇಜ್ ಇರ್ಬೋದು, ರಿಸೆಪ್ಷನ್ನು, ಇಲ್ಲ ವಿದೇಶಕ್ಕೆ ಪ್ರವಾಸಕ್ಕೆ ಹೋಗ್ಬೋದು. ಈ ರೀತಿಯ ಸಂದರ್ಭಗಳಲ್ಲಿ ನೀವು ಸೇವ್ ಮಾಡಿದಂಥ ಎಲ್ಲ ಹಣವನ್ನು ಒಂದೇ ಟೈಮಲ್ಲಿ ಖರ್ಚು ಮಾಡಿಬಿಡ್ತೀರ. ಆವಾಗ ಎಷ್ಟೋ ವರ್ಷಗಳಿಂದ ಸೇವ್ ಮಾಡ್ಕೊಂಬಂದಿರೋದನ್ನ ನೀವು ಖರ್ಚು ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಆವಾಗ ಸ್ವಲ್ಪ ಉಳಿತಾಯ ಮಾಡಿ ಖರ್ಚನ್ನು ಕಮ್ಮಿ ಮಾಡ್ಕೊಳ್ಳಿ. ನೀವೇನಾದರೂ ಒಂದು ಅಮೆಝಾನೋ ನೆಟ್ಫ್ಲಿಕ್ಸೋ ಯಾವುದಾದ್ರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ಇಟ್ಕೊಳ್ಳಿ. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿರ್ತೀರ, ಏನೂ ಯೂಸ್ ಮಾಡ್ತಿಲ್ಲ ಅಂದರೆ ಅದನ್ನು ಅನ್ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ಒಂದಷ್ಟು ದುಡ್ಡನ್ನ ಉಳಿಸ್ಕೋಬೋದು. ಬಿಲ್ಗಳು ಯಾವುದೇ ರೀತಿಯಾದ ಬಿಲ್ಗಳು ಹೆಚ್ಚಾಗದಂತೆ ನೋಡ್ಕೋಬೇಕು. ಎಕ್ಸಾಂಪಲ್ ಏನು ಅಂದರೆ ಕರೆಂಟ್ ಬಿಲ್ ಆಗಿರ್ಬೋದು, ಇಲ್ಲ ನೀವು ವೀಕೆಂಡಲ್ಲಿ ಎಲ್ಲೋ ಹೋಗ್ತೀರಾ, ಹೊರಗಡೆ ಹೋಗ್ತೀರಾ, ಅಲ್ಲಿ ಹೆಚ್ಚು ಖರ್ಚಾಗದಿರೋ ರೀತಿಯೂ ನೋಡ್ಕೊಬೋದು. ನಿಮ್ಗೇನು ಅವಶ್ಯಕತೆ ಇದೆ ಆ ರೀತಿಗೊಂದು ಬಜೆಟ್ ಮಾಡಿಕೊಂಡು ನೀವು ಖರ್ಚು ಮಾಡೋದ್ರಿಂದ ಅಲ್ಲೂ ಕೂಡ ನೀವು ತಿಂಗಳಲ್ಲಿ ಉಳಿತಾಯ ಮಾಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ ಎಮರ್ಜೆನ್ಸಿ ಫಂಡನ್ನು ಇಟ್ಕೊಳ್ಳೋದು. ಅಂದರೆ ನೀವು ಏನಿವಾಗ ಸ್ಯಾಲ್ರಿನ ಎಷ್ಟು ಬರ್ತದೆ ನಿಮ್ಗೆ ಇಪ್ಪತ್ತು ಸಾವಿರ ಅಂತ ಅಂದರೆ ಅದನ್ನು ಇಪ್ಪತ್ತಾರು ತಿಂಗಳು ಸ್ಯಾಲ್ರಿನ ನೀವು ಎಮರ್ಜೆನ್ಸಿ ಫಂಡ್ ಅಂತ ಇಟ್ಕೋಬೇಕು. ಯಾಕಂದರೆ ನಿಮ್ಗೆ ಏನೋ ಒಂದು ಜಾಬ್ ಮಾಡ್ತಿರ್ತೀರ, ಸಡನ್ನಾಗಿ ಜಾಬ್ ಹೋಯಿತು ಅಂದರೆ, ಇಲ್ಲ ನೀವು ಕಾರ್ ಇಟ್ಕೊಂಡಿರ್ತೀರ, ಕಾರ್ ರಿಪೇರಿಗೆ ಬರ್ಬೋದು, ಇಲ್ಲ ಗ್ಯಾಡ್ಜೆಟ್ ರಿಪೇರಿಗೆ ಬರ್ಬೋದು. ಅಂಥ ಸಮಯದಲ್ಲಿ ನೀವು ಎಮರ್ಜೆನ್ಸಿ ಫಂಡ್ ಅಂತ ದುಡ್ಡು ಇಟ್ಕೊಂಡ್ರಿಂದ ಅದರಿಂದ ತೆಗೆದು ನೀವು ಈ ಖರ್ಚುಗಳನ್ನು ನೀವು ನಿಭಾಯಿಸ್ಕೋಬೋದು. ಇನ್ನೊಂದು ಪಾಯಿಂಟ್ ಏನಂದರೆ, ನೀವು ತಿಂಗಳಿಗೆ ಇಷ್ಟು ರೇಷನ್ ಅಂತ ತಂದರೆ ನೀವು ಏನೇನು ರೇಷನ್ ತೊಗೋಬೇಕು ಅದನ್ನೆಲ್ಲ ಒಂದಷ್ಟು ಪಾಯಿಂಟ್ಸ್ ಮಾಡಿ ಇಟ್ಕೊಬೇಕು. ಸೊ ಆವಾಗ ನೀವು ಒಂದು ಡಿ ಮಾರ್ಟ್ಗೋ ಯಾವುದೋ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಹೋದಾಗ ನೀವು ಆ ಒಂದು ಐಟಮ್ ಮಾತ್ರ ತೊಗೊಂಡು ಬರಬೇಕು. ಅಲ್ಲಿ ಹೋಗ್ತೀರಾ, ಯಾವುದ್ಯಾವುದೋ ಐಟಮ್ ಕಾಣಿಸುತ್ತೆ, ಎಲ್ಲ ಥರ ಐಟಮು ಅವಶ್ಯಕತೆ ಇಲ್ಲದಿದ್ರೂ ತೊಗೊಂಡು ಬರ್ತೀರಾ. ಆವಾಗ ಅಲ್ಲಿ ಉಳಿತಾಯ ಅನ್ನೋದೇ ನಿಮ್ಗೆ ಆಗೋದಿಲ್ಲ. ಸೊ ಈ ರೀತಿಯಾಗಿ ನೀವು ಒಂದಷ್ಟು ಪಾಯಿಂಟ್ಸ್ನ ಮಾಡ್ಕೊಳ್ಳೋದ್ರಿಂದ ಅವಶ್ಯಕತೆ ಇರೋ ವಸ್ತು ಮಾತ್ರ ನೀವು ತೊಗೊಂಡು ಬರ್ಬೋದು ಮನೆಗೆ. ಈ ರೀತಿಯಾಗಿ ಇಷ್ಟೊಂದು ಪಾಯಿಂಟ್ಸ್ನ ನೀವು ಕರೆಕ್ಟಾಗಿ ನೀವು ಫಾಲೋ ಮಾಡಿಕೊಂಡ್ರೆ ಒಂದಷ್ಟು ದುಡ್ಡನ್ನು ನೀವು ಸೇವ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.